ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್, ಅರವಿಂದ್ ಕೇಜ್ರಿವಾಲ್, ತೇಜಸ್ವಿ ಯಾದವ್ ಇವರೊಂದು ಚುನಾವಣೆಯ ಸಂದರ್ಭದಲ್ಲಿ ಒಂದು ಟ್ರಿಕ್ಕನ್ನು ಬಳಸ್ತಾರೆ. ಏನಪ್ಪ ಟ್ರಿಕ್ ಅದು? ಅವರಿಗೆ ತುಂಬ ಸ್ಪಷ್ಟವಾಗಿ ಗೊತ್ತಿರುತ್ತೆ, ತಮ್ಮ ಸ್ವಂತ ಶಕ್ತಿಯ ಮೇಲೆ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ. ಹೇಗೆ ನಾವು ಮೈತ್ರಿಯನ್ನು ಮಾಡಿಕೊಂಡ್ರು, ಎಷ್ಟು ಮಿತ್ರ ಪಕ್ಷಗಳನ್ನ ಸೇರಿಸ್ಕೊಂಡ್ರು, ಎಷ್ಟೇ ಪ್ರಚಾರವನ್ನು ಮಾಡಿದರೂ ಕೂಡ ನರೇಂದ್ರ ಮೋದಿ ಅವರ ಎದುರುಗಡೆ ನಾವು ಸೆಣಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಏನು ಮಾಡಬೇಕು? ಹಾಗಾದರೆ ನರೇಂದ್ರ ಮೋದಿಯವರ N D A, Bharatiya Janata Party ಏನಿದೆ ಅದಕ್ಕೆ ಗೊಂದಲ, ಅದರಲ್ಲಿ ಗೊಂದಲವನ್ನು ಉಂಟು ಮಾಡಬೇಕು, ಅವರನ್ನು ಗಲಿಬಿಲಿಗೊಳಿಸಬೇಕು. ಅವರ ಏನು ಪ್ಲ್ಯಾನ್ ಇದೆ, ಅವರ ಚುನಾವಣಾ ಯೋಜನೆ ಏನಿದೆ ಅದು ತಲೆ ಕೆಳಗಾಗುವ ಹಾಗೆ ಮಾಡಬೇಕು. ತನ್ಮೂಲಕ ಚುನಾವಣೆಯಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯವಾ, ಒಂದಷ್ಟಾದರೂ ಮುಂದೆ ಹೋಗ್ಲಿಕ್ಕೆ ಸಾಧ್ಯವಾ ಅಂತ ಪ್ರಯತ್ನ ಮಾಡಬೇಕು. ನೀವು ಎಲ್ಲ ಚುನಾವಣೆಯನ್ನು ಗಮನಿಸಿ, ಇಂಥದ್ದೊಂದು ಕುತಂತ್ರ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನೀವು ನೋಡಿದರೆ ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ಟಕಾಟಕ್ ಟಕಾಟಕ್ ಪ್ರತಿ ತಿಂಗಳು ಎಂಟೂವರೆ ಸಾವಿರ ರೂಪಾಯಿ ಎಲ್ಲರಿಗೂ ಕೊಡ್ತೀನಿ ಅಂತಿದ್ರು. ಯಾವುದೇ ಒಂದು ವರ್ಗಕ್ಕೆ, ಯಾವುದೇ ಒಂದು ಸಮುದಾಯಕ್ಕೆ, ಯಾರೋ ನಿರಾಶ್ರಿತರಿಗೆ, ಯಾರೋ ಅಂಗವಿಕಲರಿಗೆ, ಯಾರೋ ವೃದ್ಧರಿಗೆ, ಯಾರೋ ಅನಾಥರಿಗೆ ಈ ರೀತಿ ಕೊಡ್ತೀನಲ್ಲ, ಎಲ್ಲರಿಗೂ ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತೇಳಿ ಕೊಡಲಿಕ್ಕೆ ಸಾಧ್ಯವಾ? ಇದ್ರ ಬಗ್ಗೆ ಚರ್ಚೆ ಚುನಾವಣೆಯ ಸಂದರ್ಭದಲ್ಲಿ ನಡೆಯೋದು ಇಲ್ಲ. ಜನ ಭಾವನಾತ್ಮಕವಾಗಿ ಎಲ್ಲ ವಿಷಯಗಳನ್ನು ತೆಗೆದುಕೊಳ್ಳೋದ್ರಿಂದ ಆ ವಿಷಯ ಆದ್ಯತೆಯಾಗಿ ಪರಿಣಮಿಸುತ್ತೆ. ಚುನಾವಣೆ ಭಾಳ ದೊಡ್ಡ ಮಟ್ಟದ ಆಮಿಷವಾಗಿ ಪರಿಣಮಿಸುತ್ತೆ. ಚುನಾವಣೆಯ ಫಲಿತಾಂಶದ ಮೇಲೆ ಅದು ಪರಿಣಾಮವನ್ನು ಬೀರುತ್ತೆ. ಅದೇ ತಂತ್ರಗಾರಿಕೆಯನ್ನು ಈಗ ಬಿಹಾರದ ಚುನಾವಣೆಯಲ್ಲಿ ತೇಜಸ್ವಿ ಯಾದವ್ ಮಾಡ್ತಾ ಇದ್ದಾರೆ. ತೇಜಸ್ವಿ ಯಾದವ್ ಹೇಳ್ತಾರೆ, ಇವರು ಚುನಾವಣೆ ಆದ್ಮೇಲೆ ಫಲಿತಾಂಶ ಬಂದ ಮೇಲೆ ಆರ್ ಜೆ ಡಿ ಅಧಿಕಾರಕ್ಕೆ ಬಂದಾಗ ಮೊದಲ ಇಪ್ಪತ್ತು ದಿನಗಳಲ್ಲಿ ವಿಶೇಷ ಅಧಿನಿಯಮವನ್ನು ಜಾರಿ ಮಾಡ್ತಾರೆ. ಅದಾದ ಇಪ್ಪತ್ತು ತಿಂಗಳಲ್ಲಿ ಇಡೀ ಬಿಹಾರದಲ್ಲಿರುವಂಥ ಎಲ್ಲ ಕುಟುಂಬಗಳಲ್ಲಿಯೂ ಒಬ್ಬೊಬ್ಬನಿಗೆ ಸರ್ಕಾರಿ ನೌಕರಿಯನ್ನು ಕೊಡ್ತಾರೆ, ಪ್ರತಿ ಕುಟುಂಬದಲ್ಲಿ. ಹಾಗಾದರೆ ಬಿಹಾರದಲ್ಲಿ ಎಷ್ಟು ಕುಟುಂಬಗಳಿದ್ದಾವೆ? ಎರಡು ಸಾವಿರದ ಇಪ್ಪತ್ತ್ಮೂರರ ಜನಗಣತಿಯ ಪ್ರಕಾರ, ಮತದಾರರ ಪಟ್ಟಿ ಲಿಸ್ಟ್ ಹೇಳ್ತಾ ಇಲ್ಲ ನಾನು, ಜನಗಣತಿ ಬಗ್ಗೆ ಮಾತಾಡ್ತಾ ಇದ್ದೆ, ಸೆನ್ಸಸ್ ಪ್ರಕಾರ ಮೂರು ಕೋಟಿ ಕುಟುಂಬಗಳು ಬಿಹಾರದಲ್ಲಿದ್ದಾವೆ. ಆ ಮೂರು ಕೋಟಿನಲ್ಲಿ ಒಂದು ಕೋಟಿ ಕುಟುಂಬಗಳೇನಿದೆ ಅವು ಆರು ಸಾವಿರ ಪ್ರತಿ ತಿಂಗಳು, ಮಾಹೆ ಆರು ಸಾವಿರಕ್ಕಿಂತ ಕಡಿಮೆ ಆದಾಯವನ್ನು ಹೊಂದಿರುವಂಥವು, ಅಂದರೆ ತಿಂಗಳಿಗೆ ಆರು ಸಾವಿರಕ್ಕಿಂತ ಕಡಿಮೆ ಉತ್ಪನ್ನ ಇರುವಂಥ ಕುಟುಂಬಗಳು. ಇವ್ರು ಬರೀ ಒಂದೇ ಕೋಟಿ ಕುಟುಂಬಕ್ಕೆ ಕೊಡ್ತೇನೆ ಅಂದರೂ ಕೂಡ ಅಸಾಧುವಾದ, ಅಸಾಧ್ಯವಾದ ಪ್ರಯತ್ನ ಮಾಡಿದರೂ ಸಾಧ್ಯ ಆಗದೇ ಇರುವಂಥ ಪ್ರಣಾಳಿಕೆಯ ಆಮಿಷ ಇದು. ಇನ್ನು ಪ್ರತಿ ಕುಟುಂಬಕ್ಕೂ ಕೊಡ್ತೇನೆ ಅಂತ ಯಾರು ಅಂದರೆ ಮೂರು ಕೋಟಿ ಕುಟುಂಬಕ್ಕೆ ಅವರು ಉದ್ಯೋಗವನ್ನು ಕೊಡಬೇಕು. ಬಿಹಾರದಲ್ಲಿ ಉದ್ಯೋಗ ಅಂದರೆ ಯಾವುದೋ ಖಾಸಗಿ ಉದ್ಯೋಗ ಅಲ್ಲ, ಸರ್ಕಾರಿ ನೌಕರಿಯನ್ನು ಕೊಡ್ತೀನಿ ಅಂತ ಹೇಳಿರೋದು ಅವರು. ಪ್ರತಿ ಕುಟುಂಬದ ಒಬ್ಬ ಸದಸ್ಯನಿಗೆ ಸರ್ಕಾರಿ ನೌಕರಿ ಕೊಡ್ತೀನಿ ಅಂತ. ಬಿಹಾರದಲ್ಲಿ ಎಷ್ಟೊಂದು ಸರ್ಕಾರಿ ನೌಕರಿ ಇದಾವ? ಯೋಚನೆ ಮಾಡಬೇಕಾದಂಥ ವಿಚಾರ. ಅವ್ರು ಹೇಳ್ತಾರೆ, ನಾ ಹಿಂದೆ ನಿತೀಶ್ ಕುಮಾರ್ ಜೊತೆ ಸರ್ಕಾರ ಮಾಡಿದ ಸಂದರ್ಭದಲ್ಲಿ ಇಪ್ಪತ್ತೈದು ಲಕ್ಷ ಜನರಿಗೆ ನೌಕರಿ ಕೊಡ್ತೇನೆ ಅಂತ ಹೇಳಿದ್ದೆ, ಮಾಡಿ ತೋರಿಸಿದ್ದೀನಿ ಅಂತ ಹೇಳ್ತಾರೆ. ಅದು ಸಾಧ್ಯ ಆಗಿಲ್ಲ, ಕಾರ್ಯಸಾಧು ಆಗಿಲ್ಲ, ಅದ್ರ ಬಗ್ಗೆ ಈಗ ಅವರು ಚರ್ಚೆ ಮಾಡೋದಿಲ್ಲ. ಈಗ ಸದ್ಯಕ್ಕೆ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಕೂಟ ಏನಿದೆ ಅವರಿಗೆ ಗಲಿಬಿಲಿಗೊಳಿಸಲಿಕ್ಕೆ, ಗೊಂದಲವನ್ನುಂಟು ಮಾಡಲಿಕ್ಕೆ ಅವರು ಪ್ರಣಾಳಿಕೆಯನ್ನು ಮಾಡುವಾಗ ಇದನ್ನು ಮೀರಿದಂಥ ಇನ್ಯಾವುದಾದ್ರೂ ಆಮಿಷವನ್ನು ಜನರಿಗೆ ಒಡ್ಡಬೇಕು. ಈ ಅರವಿಂದ್ ಕೇಜ್ರಿವಾಲ್ ಇದೇ ತಂತ್ರಗಾರಿಕೆಯನ್ನು ಅವರು ಇಡೀ ರಾಜಕೀಯ ಭವಿಷ್ಯದಲ್ಲಿ ಮಾಡ್ಕೊಂಬಂದ್ರು, ರಾಜಕೀಯ ಜೀವನದಲ್ಲಿ ಅದನ್ನೇ ಮಾಡ್ಕೊಂಬಂದರು. ಡೇ ಒನ್ನಿಂದ ಅದನ್ನೇ ಮಾಡಿದ್ದವರು. ಯಾವುದು ಅಸಾಧ್ಯವಾಗಿದೆಯೋ ಅದನ್ನು ಅನೌನ್ಸ್ ಮಾಡಿಬಿಡೋದು, ಘೋಷಿಸಿಬಿಡೋದು. ಮುಂದೆ ಸರ್ಕಾರ ರಚನೆ ಆದ ಮೇಲೆ ಕೇಂದ್ರ ಸರ್ಕಾರ ನಮಗೆ ಫಂಡ್ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ನಮ್ಮ ಜೊತೆ ಮಲತಾಯಿ ಧೋರಣೆ ಮಾಡ್ತಾ ಇದೆ, ಕೇಂದ್ರ ಸರ್ಕಾರ ನಮಗೆ ಜಿ ಎಸ್ ಟಿ ಪಾಲನ್ನು ಕಡಿಮೆ ಕೊಡ್ತಾ ಇದೆ, ನಮಗೆ ಎಷ್ಟು ಬರಬೇಕು ಅಷ್ಟು ದುಡ್ಡು ಬರ್ತಾ ಇಲ್ಲ, ನಮ್ಮ ಜೊತೆ ಅಸಹಕಾರವನ್ನು ಮಾಡ್ತಾ ಇದೆ ಅಂತ ಹೇಳಿ ತಳ್ಳಿ ಹಾಕ್ಬಿಡೋದು. ಅಂದರೆ ಅಲ್ಲಿಗೆ ನೀವು ನಿಮ್ಮ ಜವಾಬ್ದಾರಿ ಏನಿದೆ ಅದು ನರೇಂದ್ರ ಮೋದಿ ಅವರ ತಲೆ ಮೇಲೆ ಹಾಕ್ಬಿಡೋದು. ಇದೇ ಕೆಲಸವನ್ನು ಭಗವಂತ್ ಸಿಂಗ್ ಮಾನ್ ಮಾಡಿದರು ಪಂಜಾಬ್ ಚುನಾವಣೆಯ ಸಂದರ್ಭದಲ್ಲಿ. ಚುನಾವಣೆ ಆಯಿತು, ಇದೇ ರೀತಿಯಾದಂಥ ಇನ್ನಿಲ್ಲದ ಹಾಗೆ ಆಮಿಷಗಳನ್ನು ಒಡ್ಡಿದರು, ಅದು ಯಾವುದು ಕೂಡ ಕಾರ್ಯಸಾಧು ಆಗ್ತಿರಲಿಲ್ಲ. ಮಾರನೇ ದಿವಸ ನೇರ ದಿಲ್ಲಿಗೆ ಹೋದರು. ದಿಲ್ಲಿಗೆ ಹೋಗಿ ಒಂದು ಬೊಕೆಯನ್ನು ಹಿಡ್ಕೊಂಡ್ರು. ಬೊಕೆಯನ್ನು ಹಿಡ್ಕೊಂಡು ಹೋಗಿ ಮೊದಲು ಅಮಿತ್ ಶಾ ಅವ್ರನ್ನ ಭೇಟಿಯಾದರು. ಭೇಟಿಯಾಗಿ, ನೋಡ್ರಿ ನಮ್ದು ಹಿಂಗೆ ಸಮಸ್ಯೆ ಇದೆ, ನಮ್ಮ ಖಜಾನೆಯಲ್ಲಿ ದುಡ್ಡೇ ಇಲ್ಲ, ಈಗ ಹಿಂದಿರುವಂಥ ಸರ್ಕಾರ ಚರಣಜಿತ್ ಸಿಂಗ್ ಚನ್ನಿ ಏನು ದುಡ್ಡು ಉಳಿಸೇ ಹೋಗಿಲ್ಲ, ಅದ್ರ ಹಿಂದಿದ್ದಂಥ ಕ್ಯಾಪ್ಟನ್ ಅಮರಿಂದರ್ ಸಿಂಗು ಕೂಡ ಅಷ್ಟೇ, ಯಾವುದೇ ರೊಕ್ಕ ನಮ್ಮ ಹತ್ರ ಇಲ್ಲ, ಈಗ ನೀವು ಫಂಡ್ ಕೊಟ್ಟರೆ ರಾಜ್ಯ ನಡೆಸ್ತೀವಿ, ಇಲ್ಲೇ ನಡ್ಸೋಕ್ಕಾಗಲ್ಲ. ಅವ್ರು ಹೇಳಿದ್ರೆ ಅಲ್ಲಿ ನರೇಂದ್ರ ಮೋದಿ ಅಂತಿದ್ದಾರೆ ಪ್ರಧಾನಮಂತ್ರಿ, ಅವ್ರ ಹತ್ರ ಹೋಗಿ ಮಾತಾಡ್ರಿ ನೀವು. ಇನ್ನೊಂದು ಬೊಕ್ಕೆ ತೊಗೊಂಡ್ರು, ನರೇಂದ್ರ ಮೋದಿ ಹತ್ರ ಹೋದರು. ಐವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ನಮಗೆ ಧನ ಸಹಾಯವನ್ನು ಮಾಡಿ ನಮ್ಮ ಸರ್ಕಾರಕ್ಕೆ. ಯಾರು ಕೇಳಿದ್ದು? ಭಗವಂತ್ ಸಿಂಗ್ ಮಾನ್ ನರೇಂದ್ರ ಮೋದಿ ಅವ್ರ ಹತ್ರ ಕೇಳಿದ್ದು. ನರೇಂದ್ರ ಮೋದಿ ನಕ್ಕರು, ಏನಕ್ಕೆ ಬೇಕು ನಿಮಗೆ ದುಡ್ಡು ಅಂದರು. ಇಲ್ಲ, ನಾವು ತುಂಬ ಆಶ್ವಾಸನೆಗಳು ಕೊಟ್ಟಿದ್ದೀವಿ, ಅದನ್ನು ಈಡೇರಿಸಲೇಬೇಕು, ಎಲ್ಲರೂ ಜನ ಹುಡ್ಕೊಂಡು ಹೋಗಿ ಹೊಡಿತಾರೆ, ನೀವು ವಾಪಸ್ ಪಂಜಾಬ್ಗೆ ಹೋಗಿ ಆಮೇಲೆ ನೋಡ್ಕೊಳ್ಳೋಣ ಅಂದರು. ಇಲ್ಲಿಯವರೆಗೂ ಅವರಿಗೆ ತಾವು ಕೊಟ್ಟಂಥ ಆಶ್ವಾಸನೆಗಳನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಗಿಲ್ಲ.
ಮಹಿಳೆಯರಿಗೆ ತಿಂಗಳಿಗೆ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಕೊಡ್ತೇನೆ ಅಂತ ಹೇಳಿದರು. ಈಗ ಅದೇ ಭಗವಂತ್ ಸಿಂಗ್ ಮಾನ್ ಹೇಳ್ತಾರೆ, ನಾವು ಸರ್ಕಾರ ಐದು ವರ್ಷದಲ್ಲಿ ಯಾವಾಗಾದರೂ ಕೊಡ್ತೀವಿ, ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಕೊಡ್ತೀವಿ ಅಂತ ಎಲ್ಲಿ ಹೇಳಿದ್ದೀವಿ ನಾವು, ಆ ರೀತಿ ಹೇಳೇ ಇಲ್ಲ ನಾವು ಅಂತ ನುಸುಳಿಕೊಳ್ಳುವ, ನುಣುಚಿಕೊಳ್ಳುವ, ಜಾರಿಕೊಳ್ಳುವ ಕೆಲಸವನ್ನು ಭಗವಂತ್ ಸಿಂಗ್ ಮಾನ್ ಮಾಡಿದರು. ಈಗ ತೇಜಸ್ವಿ ಯಾದವ್ ವಿಚಾರಕ್ಕೆ ಬರೋಣ. ತೇಜಸ್ವಿ ಯಾದವ್ಗೆ ಈ ಬಾರಿಯ ಚುನಾವಣೆ ಕಟ್ಟಕಡೆಯ ಚುನಾವಣೆ ಅನ್ನುವ ರೀತಿಯಲ್ಲಿರುವಂಥ ಅತ್ಯಂತ ಸಂದಿಗ್ಧವಾದಂಥ ಚುನಾವಣೆ. ಒಂದು ಕಡೆ ಆತನ ಸೋದರಿ ಬಿಟ್ಟು ವಾಪಸ್ ಸಿಂಗಾಪುರ್ಗೆ ಹೋಗ್ಬಿಟ್ರು, ಆಚಾರ್ಯ ಸುಪ್ರಿಯಾ ಆಚಾರ್ಯ. ಇಲ್ಲಿ ತೇಜ್ ಪ್ರತಾಪ್ ಯಾದವ್, ಈತನ ಅಣ್ಣ, ಪ್ರತ್ಯೇಕವಾದ ಪಕ್ಷವನ್ನು ಮಾಡಿಕೊಂಡಿದ್ದಾನೆ. ಅವರ ಇಷ್ಟು ನಾಯಕರ ಫೋಟೋಗಳನ್ನ ಹಾಕಿದ್ದಾನೆ. ಎಲ್ಲಿಯೂ ಕೂಡ ಲಾಲು ಯಾದವ್ ಅವರ ಫೋಟೋ ಇಲ್ಲ, ತಾಯಿಯ ಫೋಟೋ ಇಲ್ಲ, ಸೋದರರ ಫೋಟೋ ಇಲ್ಲ. ಆತ ಈತನಿಗೆ ಅಡ್ಡಿಗಾಲ ಆಗಲಿಕ್ಕೆ ಪಕ್ಷವನ್ನು ಮಾಡಿದ್ದು, ಅಧಿಕಾರ ಹಿಡಿಲಿಕ್ಕೆ ಅಲ್ವೇ ಅಲ್ಲ. ಇನ್ನು ಸತತ ಎರಡು ವರ್ಷಗಳಿಂದ ಓಡಾಡ್ತಾ ಇರುವಂಥ ಪ್ರಶಾಂತ್ ಕಿಶೋರ್ ಈಗಾಗಲೇ ಟಿಕೆಟ್ಗಳನ್ನು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಅತಿ ಹೆಚ್ಚು ಮುಸಲ್ಮಾನರಿಗೆ ಯಾದವರಿಗೆ ಟಿಕೆಟ್ ಕೊಟ್ಬಿಟ್ಟಿದ್ದಾನೆ. ಕುಶ್ವಾಹದವರು ಕೊಟ್ಟಿದ್ದಾನೆ, ಕುಣಬಿಯವರು ಕೊಟ್ಟಿದ್ದಾನೆ, ಯಾದವರಿಗೆ ಕೊಟ್ಟಿದ್ದಾನೆ, ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ. ಟಿಕೆಟ್ ಹಂಚಿ ಆಗೋಗಿದೆ. ಇನ್ನು ಇವ್ರ ಜೊತೆ ಇರುವಂಥ ಕಾಂಗ್ರೆಸ್ ಇದೆಯಲ್ಲ, ಕಾಂಗ್ರೆಸ್ ಇನ್ನೂ ಮಾತುಕತೆಯನ್ನೇ ನಡೆಸಿಲ್ಲ. ಇಪ್ಪತ್ತೈದು ಜನ ಅಭ್ಯರ್ಥಿಗಳ ಹೆಸರನ್ನು ಅನೌನ್ಸ್ ಮಾಡಿ ತಯಾರಿ ಮಾಡ್ಕೊಂಡ್ಬಿಟ್ಟಿದೆ. ನಿನ್ನೆ ಜಯರಾಮ್ ರಮೇಶು, ಭೂಪೇಶ್ ಬಘೇಲು, ಅಶೋಕ್ ಗೆಹ್ಲೋಟು, ಅಧೀರ್ ರಂಜನ್ ಚೌಧರಿ ಬಿಹಾರದ ಪಟ್ನಾಗೆ ಹೋಗಿದ್ದಾರೆ. ಚುನಾವಣೆ ಪ್ರಭಾರಿಗಳಿವರು. ಹೋದವರು ಲಾಲು ಯಾದವ್ನೂ ಭೇಟಿಯಾಗಿಲ್ಲ, ತೇಜಸ್ವಿ ಯಾದವ್ನೂ ಭೇಟಿಯಾಗಿಲ್ಲ. ಹೋಗ್ತಾರೆ, ಕಾರ್ಯಕರ್ತರು ಭೇಟಿ ಆಗ್ತಾರೆ, ಅಭ್ಯರ್ಥಿಗಳನ್ನ ಕರೆಸ್ಕೋತಾರೆ, ಮಾತುಕತೆ ನಡೆಸ್ತಾರೆ, ಎಲ್ಲ ಮಾಡ್ತಾರೆ. ಮೊದಲನೇ ಹಂತದ ನೂರ ಇಪ್ಪತ್ತೊಂದು ಸೀಟುಗಳ ಚುನಾವಣೆ ಇದೆಯಲ್ಲ ಆರನೇ ತಾರೀಕಿಂದು, ಅದರ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಶುರುವಾಗಿ ಹೋಗಿದೆ. ಈಗ ಇವರು ಕಳೆದ ಬಾರಿ ಎಪ್ಪತ್ತು ಸೀಟುಗಳಲ್ಲಿ ಫೈಟ್ ಮಾಡ್ತಾ ಇದ್ದಂಥ ಕಾಂಗ್ರೆಸ್ಸು ಈ ಬಾರಿ ಐವತ್ತೆಂಟು ಸೀಟುಗಳಲ್ಲಿ ಫೈಟ್ ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೊಂಡ್ಬಿಟ್ಟಿದೆ. ಇಲ್ಲಿ ಸಂದಿಗ್ಧತೆ ಉಂಟಾಗಿದ್ದೇನೆಂದರೆ, ಕಾಂಗ್ರೆಸ್ ಆಯ್ಕೆ ಮಾಡಿರುವಂಥ ಕ್ಷೇತ್ರಗಳಿದಾವಲ್ಲ, ಅವು ಮುಸಲ್ಮಾನ ಬಾಹುಳ್ಯ ಇರುವಂಥ ಪ್ರದೇಶಗಳು, ದಲಿತರ ಬಾಹುಳ್ಯ ಇರುವಂಥ ಪ್ರದೇಶಗಳು ಮತ್ತು ಗೆಲ್ಲುವಂಥ ತೇಜಸ್ವಿ ಯಾದವ್ ನಿಂತರೂ ಗೆಲ್ಲಬೇಕು ಅಂಥ ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿ ಇರಬೇಕು ಅಂತ ಅವ್ರ ಲಿಸ್ಟನ್ನು ರೆಡಿ ಮಾಡ್ಕೊಂಡು ಕೂತಿದ್ದಾರೆ. ತೇಜಸ್ವಿ ಯಾದವ್ ಯಾವ ರೀತಿ ಒತ್ತಡ ಹಾಕ್ತಾ ಇದ್ದಾರೆ? ತೇಜಸ್ವಿ ಯಾದವ್ ಹೇಳ್ತಾರೆ, ನಾವು ಎಲ್ಲಿ ಕ್ಯಾಂಡಿಡೇಟ್ಗಳನ್ನು ನಿಲ್ಲಿಸ್ತೇವೋ ನಿಲ್ಲಿಸಿ ಉಳಿದ ಜಾಗಗಳೇನಿದಾವೋ ಅಲ್ಲಿ ಬೇಕಾದ್ರೆ ನಿಮ್ಮ ಅಭ್ಯರ್ಥಿಗಳನ್ನ ಹಾಕಿ, ಇಲ್ಲದೆ ಹೋದ್ರೆ ನಮಗೂ ನಿಮಗೂ ಯಾವುದೇ ರೀತಿಯಾದಂಥ ಮೈತ್ರಿಯೇ ಇಲ್ಲ ಅಂತ ಅವ್ರು ಹೇಳ್ತಾರೆ. ಸೋಮವಾರ ದಿವಸ ಹದಿಮೂರನೇ ತಾರೀಕು ಸಂಜೆ ಐದು ಗಂಟೆ ಒಳಗಡೆ ಲಿಸ್ಟ್ ಫೈನಲ್ ಆಗದೇ ಇದ್ದರೆ ಕಾಂಗ್ರೆಸ್ಸು ತನ್ನ ಇಷ್ಟು ಲಿಸ್ಟನ್ನು ಅನೌನ್ಸ್ ಮಾಡ್ತೀನಿ ಅಂತ ಹೇಳಿಬಿಟ್ಟಿದೆ. ಆ ಕಡೆ ಭಾರತೀಯ ಜನತಾ ಪಾರ್ಟಿಗೆ ಬರೋಣ. ಭಾರತೀಯ ಜನತಾ ಪಾರ್ಟಿ ಏನು ಮಾಡಿದೆ ಈಗ?
ಅವ್ರಿಗೆ ಸೆಲೆಬ್ರಿಟಿ ಕ್ಯಾಂಪೇನರ್ಗಳಿದ್ದಾರೆ ಅಲ್ಲಿ. ಒಂದು YogiAdityanath ಇದ್ದಾರೆ, ಉತ್ತರ ಪ್ರದೇಶ ಬಿಹಾರ ಅಕ್ಕಪಕ್ಕ ಇರೋದು. ಉತ್ತರ ಪ್ರದೇಶದ ಪೂರ್ವಾಂಚಲ ಏನಿದೆಯಲ್ಲ, ಆ ಜನರ ನಡೆ ನುಡಿ ಆಚಾರ ವಿಚಾರ ಎಲ್ಲ ಬಿಹಾರದ ಉತ್ತರ ಬಿಹಾರದ ಪ್ರದೇಶದ ಜನರಿಗೆ ಸಮ ಸಮ ಇದೆ. ಅದು ಮೈಥಿಲಿ ಭಾಷೆ ಮಾತನಾಡೋರು, ಮಗಾಹಿ ಭಾಷೆ ಮಾತಾಡೋರು, ಇವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಉತ್ತರ ಪ್ರದೇಶದ YogiAdityanath ಕಂಡ್ರೆ ತುಂಬ ಅಪ್ಯಾಯಮಾನವಾಗಿರುವಂಥ ಸಮುದಾಯ. ಆ ಸಮುದಾಯ YogiAdityanath ಅವರು ಇನ್ನಿಲ್ಲದಾಗೆ ಕೊಂಡಾಡುವಂಥ ಪ್ರದೇಶ ಅದು. ಮುಸಲ್ಮಾನರದ್ದು ಬಾಹುಳ್ಯ ಇದೆ, ಹಿಂದೂಗಳ ಬಾಹುಳ್ಯನೂ ಇದೆ. ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಇಪ್ಪತ್ತು ರ್ಯಾಲಿಗಳನ್ನು ಅಕ್ಟೋಬರ್ ಇಪ್ಪತ್ತರಿಂದ ನವೆಂಬರ್ ಹನ್ನೊಂದರವರೆಗೂ ಮಾಡಲಿದ್ದಾರೆ YogiAdityanath. ಜೊತೆಗೆ HimantaBiswaSharma ಬರ್ತಾ ಇದ್ದಾರೆ ಅಸ್ಸಾಂದಿಂದ. ಆಮೇಲೆ ಅವರ ಬೇಡಿಕೆ ಇದು ಇದಾವಲ್ಲ, ಏನು ಪ್ರಣಾಳಿಕೆ ಇದೆಯಲ್ಲ, ಹತ್ತು ಸಾವಿರ ಮಹಿಳೆಯರಿಗೆ, ಎಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ತಲಾ ಹತ್ತು ಸಾವಿರ ರೂಪಾಯಿ ಕೊಡುವಂಥ ಯೋಜನೆಯನ್ನು ನರೇಂದ್ರ ಮೋದಿ ಈಗಾಗಲೇ ಮೊನ್ನೆ ಘೋಷಣೆ ಮಾಡಿ ಆಗಿ ಹೋಗಿದೆ. ವಿದ್ಯಾರ್ಥಿಗಳಿಗೆ ತಲಾ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡುವ ತೀರ್ಮಾನ ಆಗಿದೆ. ಆಮೇಲೆ ಅಂಗವಿಕಲರಿಗೆ, ವೃದ್ಧೆಯರಿಗೆ ಕೊಡುವಂಥ ಮಾಸಾಶನ ನಾಲ್ಕುನೂರು ಇದ್ದದ್ದನ್ನು ಸಾವಿರ ರೂಪಾಯಿಗೆ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಜೊತೆಗೆ ಪತ್ರಕರ್ತರಿಗೆ ಆರು ಸಾವಿರ ರೂಪಾಯಿ ಇರುವಂಥ ಪಿಂಚಣಿಯನ್ನು ಹದಿನೈದು ಸಾವಿರ ರೂಪಾಯಿ ಹೆಚ್ಚು ಮಾಡ್ತಾ ಇದ್ದಾರೆ. ಒಂದು ನೂರ ಇಪ್ಪತ್ತೈದು ಯೂನಿಟ್ ಕರೆಂಟ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಎಲ್ಲ ಘೋಷಣೆಗಳಿದಾವಲ್ಲ, ಈ ಎಲ್ಲ ಭಾರತೀಯ ಜನತಾ ಪಾರ್ಟಿ ಘೋಷಣೆಗಳು ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಆಗುವಂಥ ಘೋಷಣೆಗಳಾಗಿದ್ದಾವೆ. ಆದರೆ ತೇಜಸ್ವಿ ಯಾದವ್ದು ಹಾಗಲ್ಲ. ತೇಜಸ್ವಿ ಯಾದವ್ ಚುನಾವಣೆಯ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಗೆಲ್ಲಬೇಕು, ಅದಕ್ಕೆ ಅವಾಸ್ತವಿಕವಾದಂಥ ಎಕಾನಮಿಯನ್ನು ಮೀರಿದಂಥ ಘೋಷಣೆಗಳನ್ನು ಮಾಡುವ ಮೂಲಕ ಅಲ್ಲಿಯ ಜನರ ದಿಕ್ಕು ತಪ್ಪಿಸಬೇಕು ಅಂತ ಈಗಾಗಲೇ ತಯಾರಿಯನ್ನು ಮಾಡಿಕೊಂಡಂಗೆ ಕಾಣಿಸ್ತಾ ಇದೆ. ಚುನಾವಣೆಯ ತಯಾರಿ ಭಾರಿ ತುರುಸಾಗಿ ಭಾರತೀಯ ಜನತಾ ಪಾರ್ಟಿ ಮಾಡಿಕೊಂಡಿದೆ. ತೇಜಸ್ವಿ ಯಾದವ್ ಈ ಬಾರಿ ಹಣಾಹಣಿಗೆ ಸಿದ್ಧರಾಗಿ ನಿಂತ್ಬಿಟ್ಟಿದ್ದಾರೆ. ಬೆಳವಣಿಗೆಯನ್ನು ನೋಡಿದರೆ ಆರೋಗ್ಯಕರ ಪೈಪೋಟಿ ಅಂತೂ ಕಾಣಿಸ್ತಾ ಇಲ್ಲ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.